ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ.
ಇದೊಂದು ಟಾಟಾ ಏಸ್ ಗಾಡಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ರೀ.
ಯಾವುದು ಗೋಲ್ಡ್ ಯಾವುದು ಇದು ಗಾಡಿ?
ಗೋಲ್ಡೆ, ಇಪ್ಪತ್ತು ಮಾಡಲು.
ಟಾಟಾ ಏಸ್ ಗೋಲ್ಡ್. ಮಾಡಲ್ ಎಷ್ಟು?
ಹಾಂ, ಎರಡು ಸಾವಿರದ ಇಪ್ಪತ್ತು.
ಇಪ್ಪತ್ತರ ಮಾಡಲ್. ಓನರ್ಶಿಪ್ ಎಷ್ಟೈತೆ?
ಅದು ಅವನು ಪಾರ್ಟಿಗಳು ಸಿಗಲ್ಲ ಅಂತ ಗಾಡಿ ನಮ್ಮ ಹೆಸ್ರಿಗೆ ಮಾಡ್ತೀನಿ, ಸೆಕೆಂಡ್ ಓನರು.
ಹೌದಾ?
ಹಾಂ.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಚೆನ್ನಾಗಿದೆ, ನಾಲ್ಕು ಚೆನ್ನಾಗಿದೆ ಟೈರು.
ಅದಲ್ಲ, ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಂತ ಕೇಳಿದ್ದು.
ಇನ್ಸೂರೆನ್ಸ್ ಆಗಸ್ಟ್ವರೆಗೂ ಇದೆ.
ಹಾಂ, ಇದು ವೆಹಿಕಲ್ ಮೇಲೆ ಲೋನ್ ಏನಾದ್ರು ಇದೆಯಾ?
ಎಫ್ ಸಿ ಏ, ಲೋನ್ ಏನಿಲ್ಲ, ಎಲ್ಲ ಫುಲ್ ಕ್ಯಾಶ್.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ಅರವತ್ತು ಸಾವಿರ ಆಗಿದೆ.
ಅರವತ್ತು ಸಾವಿರ ಇದೆಯಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಏ, ಎಲ್ಲ ಚೆನ್ನಾಗಿದೆ.
ಟೈರ್ಸ್?
ಟೈರ್ಸು ಹಿಂದೆ ಎರಡು ಹೊಸದು, ಫ್ರಂಟಿಗೆ ಒಂದು ಏಯ್ಟಿ ಪರ್ಸೆಂಟ್ ಇದಾವೆ.
ಓಕೆ ಓಕೆ ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಏ, ಏನಾಗಿಲ್ಲ, ಏನಾಗಿಲ್ಲ.
ಗೋಲ್ಡ್ ಪೆಟ್ರೋಲ್ ಡೀಸೆಲ್ ಇದು?
Diesel, diesel.
Diesel vehicle. ಎಷ್ಟು ಬರ್ತದೆ ಮೈಲೇಜು?
ಏ, ನಾವು ಅದೊಂದು ಹದಿನೆಂಟು, ಹದಿನೇಳು, ಹದಿನೆಂಟು ಬರುತ್ತೆ.
ಹ್ಞೂ, ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ದಾವಣಗೆರೆ.
ದಾವಣಗೆರೆ ಅಲ್ಲಿ ಲೋಕಲ್ ಹೊರಗಡೆ ಐತಾ?
ಏ, ಲೋಕಲ್ ಅಲ್ಲ, ಲೋಕಲ್ ದಾವಣಗೆರೆಯಲ್ಲಿ ಸಿಟಿ ಒಳಗೆ ಇದೆ.
ದಾವಣಗೆರೆ ಲೋಕಲ್ ಇದೆಯಾ? ಇದು ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಹ್ಞೂ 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 ಎಕ್ಸ್ಟ್ರಾ ಏನೂ ಇಲ್ಲ.
ಎಕ್ಸ್ಟ್ರಾ ಫಿಟೆಡ್ ಏನು ಮಾಡಿಸಿಲ್ಲ. ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಿಲ್ವಾ?
ಏನು ಏನೇನೂ ಇಲ್ಲ, ಎಲ್ಲ ಒರ್ಜಿನಲ್ ಇದೆ ಗಾಡಿ. ಕಂಪ್ನಿಯಿಂದ ಹೆಂಗೆ ಬಂದಿತ್ತು ಹಂಗಿದೆ.
ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಮೂರು ಎಪ್ಪತ್ತೈದು ಫೈನಲ್ಲು.
ಮೂರು ಲಕ್ಷದ
ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ. ಎರಡು ಸಾವಿರದ ಇಪ್ಪತ್ತರ ಮಾಡಲಾ?
ಹಾಂ, ಎರಡು ಸಾವಿರದ ಇಪ್ಪತ್ತೆಂಟು ಅದು.
ಇಪ್ಪತ್ತೆಂಟಿಗೂ ಸೆಕೆಂಡ್ ಓನರು.
ಹಾಂ, ಸೆಕೆಂಡ್ ಓನರು.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಷ್ಟೇ ಅಣ್ಣ, ಅದು ಮೂರು ಎಪ್ಪತ್ತೈದು.
ಅದೇ ಫೈನಲಾ?
ಈಗ ನಿಮ್ಮ ತ್ರೂ ಬಂದ್ರೆ ನಿಮ್ಮ ತ್ರೂ ಬಂದರೆ ಒಂದು ಐದು ಸಾವಿರ ಕಮ್ಮಿ ಕೊಡ್ತೀನಿ.
ನಮ್ಮ ಕಡೆ ಇದೊಂದು ಐದು ಸಾವಿರ ಚೆಕ್ ಮಾಡ್ತೀರಾ?
ಹ್ಞೂ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರಿ. Okay okay.